ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ ಜೂನ್ ಇಪ್ಪತ್ತೊಂದರಿಂದ ಉಜಿರೆಯ ಶ್ರೀರಾಮ ಕ್ಷೇತ್ರದ ಪೀಠಾಧೀಶರಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಐದನೇ ಚಾತುರ್ಮಾಸ ವ್ರತಾಚರಣೆ. ನಾಮಧಾರಿ ಕುಲಗುರು ಉಜಿರೆಯ ಶ್ರೀರಾಮ ಕ್ಷೇತ್ರದ ಪೀಠಾಧೀಶರಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ತಮ್ಮ ಐದನೇ ಚಾತುರ್ಮಾಸ ವ್ರತಾಚರಣೆಯನ್ನು ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ ನಡೆಸಲು ನಿರ್ಧರಿಸಿದ್ದು, ಅದ್ಧೂರಿ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಚಾತುರ್ಮಾಸ ಸಮಿತಿ ಅಧ್ಯಕ್ಷ ಕೃಷ್ಣಾನಾಯ್ಕ ಆಸರಕೇರಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಆಸರಕೇರಿ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಚಾತುರ್ಮಾಸ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದರು. ಕೇವಲ ನಾಮಧಾರಿ ಮಾತ್ರವಲ್ಲದೆ ಜಿಲ್ಲೆಯ ಹಿಂದುಳಿದ ಸಮಾಜದ ಮಾರ್ಗದರ್ಶಕರೂ ಆಗಿರುವ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಜೂನ್ ಇಪ್ಪತ್ತೊಂದರಿಂದ ಆಗಸ್ಟ್ ಮೂವತ್ತರ ತನಕ ಭಟ್ಕಳದಲ್ಲಿ ಚಾತುರ್ಮಾಸ ವ್ರತಾಚರಣೆ ನಡೆಸುತ್ತಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯವಾಗಿದೆ. ಜಿಲ್ಲೆಯ ನಾಮಧಾರಿಗಳು ಸೇರಿದಂತೆ ಹಿಂದುಳಿದ ಸಮಾಜದವರು ಗುರುವಿನ ಅನುಗ್ರಹ ಪಡೆಯಲು ಸಿಕ್ಕಂತಹ ಅವಕಾಶವಾಗಿದೆ. ಚಾತುರ್ಮಾಸ ಕಾರ್ಯಕ್ರಮವನ್ನು ಭಟ್ಕಳ ಹಾಗೂ ಮಾವಳ್ಳಿ ನಾಮಧಾರಿ ಕೂಟಗಳ ಸಹಯೋಗದಲ್ಲಿ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಪ್ರತಿ ದಿವಸ ಗುರುಗಳ ಪಾದಪೂಜೆ, ಸತ್ಸಂಗ, ಅನ್ನ ಸಂತರ್ಪಣೆ ಹಾಗೂ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಜೂನ್ ಇಪ್ಪತ್ತೊಂದರಂದು ಭಟ್ಕಳ ಪಟ್ಟಣದ ಆಸರಕೇರಿಯ ವೆಂಕಟರಮಣ ದೇವಸ್ಥಾನದಿಂದ ಶ್ರೀಗಳನ್ನು ಭವ್ಯ ಮೆರವಣಿಗೆಯಲ್ಲಿ ಕರಿಕಲ್ ಧ್ಯಾನ ಮಂದಿರಕ್ಕೆ ಕರೆದೊಯ್ಯಲಾಗುವುದು. ಆಗಸ್ಟ್ ಮೂವತ್ತರಂದು ಶ್ರೀಗಳ ಚಾತುರ್ಮಾಸ ಸೀಮೋಲ್ಲಂಘನ ಶಾರದಹೊಳೆಯ ಶಾರದಾ ನದಿಯ ತಟದಲ್ಲಿ ನಡೆಯಲಿದೆ ಎಂದರು.
ಆ ಲೋಕಾರ್ಪಣೆ ಆದ ನಂತರ, ರಾಮ ಮಂದಿರ ಲೋಕಾರ್ಪಣೆ ಆದ ಒಂದು ಎರಡು ವರ್ಷದಲ್ಲೇ ಅವರು ದೇಹಾಂತ ಆಯಿತು. ಅದಕ್ಕೂ ಮೊದಲ ಮೊದಲು ಅವರು ಒಂದು ವರ್ಷದ ಮೊದಲೇ ನಮ್ಮ ಈಗಿನ ಪೀಠಾಧ್ಯಕ್ಷರಾದಂಥ ಆ, ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರನ್ನ ಗುರು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿಕೊಂಡ್ರು. ಅವರಿಗೆ ಈ ನಮ್ಮ ಹಿರಿಯರೆಲ್ಲ ನಮ್ಮಲ್ಲೂ ಒಂದು ಚಾತುರ್ಮಾಸ ಆಗಲಿ ಗುರುಗಳೇ, ನೀವು ಸ್ವಲ್ಪ ಆ, ಯುವಕರಿದ್ರಿ, ನಿಮ್ಮ ಹತ್ರ ಮಾಡ್ಲಿಕ್ಕೆ ಆ ಚೈತನ್ಯ ಇದೆ, ಹಿಂದಿನ ಗುರುಗಳ ಹತ್ರ ಹೇಳ್ದವಾಗ ನನ್ಗೆ ವಯಸ್ಸಾಯ್ತು ಅಂತ ಹೇಳಿದ್ರು, ಈಗ ನೀವು ಅದನ್ನು ಆರಂಭ ಮಾಡಿ ಅಂತ. ಅವ್ರಿಗೆ ಅಲ್ಲಿಯ ವಾತಾವರಣ ಸ್ವಲ್ಪ ಸರಿ ಮಾಡ್ಕೊಳ್ಳಿಕ್ಕೆ, ಮಠ ಆ, ಇವೆಲ್ಲ ಸರಿ ಮಾಡ್ಕೊಳ್ಳಿಕ್ಕೆ ಒಂದು ನಾಲ್ಕೈದು ವರ್ಷ ತಾಕ್ತು ಅವರಿಗೆ. ನಾಲ್ಕೈದು ವರ್ಷ ನಂತರ ನಾಲ್ಕು ವರ್ಷ ಐದು ವರ್ಷದ ಹಿಂದೆ ಆ, ಮಠದಲ್ಲೇ ಒಂದು ಆ, ಚಾತುರ್ಮಾಸವನ್ನು ಆರಂಭ ಮಾಡಿದ್ರು. ನಾಲ್ಕು ಚಾತುರ್ಮಾಸ ನಮ್ಮ ಉಜಿರೆಯ ದೇವರಗುಡ್ಡ ಮಠದಲ್ಲೇ ಆ, ನಡೀತು.
ಆ ಸಂದರ್ಭದಲ್ಲಿ ನಾವೆಲ್ಲ ಆ ಒಂದು ದಿವಸ ನಲವತ್ತೊಂದು ದಿವಸದ ಮಧ್ಯದಲ್ಲಿ ಒಂದು ದಿವಸ ಇಲ್ಲಿಯ ಕಮಿಟಿಯ ಸದಸ್ಯರು, ಊರಿನ ಪ್ರಮುಖರು ನಾವು ಗಾಡಿ ಮಾಡ್ಕೊಂಡು ಹೋಗಿ ಒಂದು ದಿವಸ ನಾವು ಸೇವೆಯನ್ನ ಮಾಡ್ಕೊಂಡ್ ಬಂದಿದ್ದಿದೆ ನಾಲ್ಕು ವರ್ಷದ. ಆದ್ರೆ ಚಾತುರ್ಮಾಸ ಹೇಗೆ ನಡೆಸಬೇಕು ಅನ್ನೋದು ನಮ್ಗೆ ಹೆಚ್ಚಿನ ಮಾಹಿತಿ ಇರ್ಲಿಲ್ಲ. ಈ ಸಲ ಗುರುಗಳು ನಮ್ಮನ್ನ ಕರೆದು, ಆ ಎರಡೂ ಕಮಿಟಿಯ ಅಧ್ಯಕ್ಷರನ್ನ ಕರೆದು, ನಾನು ಈ ಬಾರಿ ಭಟ್ಕಳದಲ್ಲೇ ಚಾತುರ್ಮಾಸವನ್ನ ಮಾಡ್ತೇನೆ, ನೀವೆಲ್ಲ ಸಹಕಾರ ಇರ್ಲಿ ಅಂತೇಳಿ ಹೇಳಿ ಕೇಳ್ಕೊಂಡವಾಗ ನಾವು ಬಹಳ ಪ್ರೀತಿಯಿಂದ ಮನಸ್ಫೂರ್ತಿಯಿಂದ ಆ, ಅದನ್ನ ಒಪ್ಕೊಂಡು ಎರಡೂ ಕಮಿಟಿಯವರು, ಅಂದ್ರೆ ಈಗ ಒಂದು ವೇಳೆ ಚಾತುರ್ಮಾಸವನ್ನ ನಾವು ಇಲ್ಲಿ ಗುರುಮಠದಲ್ಲೇ ಆರಂಭ ಮಾಡಿದ್ರೆ ಆ, ಅತಿಥಿಗಳಾಗಿ ಸಾರದೊಳ್ಳಿಯವರು ಬರ್ತಿದ್ರು. ಸಾರದೊಳ್ಳಿಯಲ್ಲಿ ಏನಾದ್ರೂ ಅವರು ಚಾತುರ್ಮಾಸವನ್ನು ಮಾಡಿದ್ರೆ ನಾವು ಸಹ ಅತಿಥಿಗಳಾಗಿ ಹೋಗ್ತಿದ್ವಿ. ಆದ್ರೆ ಗುರುಗಳು ನಮ್ಮನ್ನ ಎರಡೂ ಜನರನ್ನ ಒಟ್ಟು ಮಾಡಿ ಸರಿಯಾದ ಸಮಾಜದ ಸಂಘಟನೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಕರಿಕಲ್ನ ಧ್ಯಾನ ಮಂದಿರದಲ್ಲಿ ಈ ಚಾತುರ್ಮಾಸವನ್ನ ಇಟ್ಕೊಂಡಿದ್ದಾರೆ. ಈಗಾಗಲೇ ನಾವು ಪ್ರತಿಯೊಂದು ಕೂಟಕ್ಕೆ, ಇಲ್ಲಿ ನಾವು ಕೂಟ ಅಂತ ಹೇಳ್ತಿದ್ವಿ, ಆ ಸಾರದೊಳ್ಳೆಯಲ್ಲಿ ಪೀಠ ಕೂಟ ಅಂತ ಹೇಳ್ತಾರೆ. ಎಲ್ಲ ಕೂಟಕ್ಕೂ ನಾವು ಈಗ ಒಂದು ಬಾರಿ ಚಾತುರ್ಮಾಸ ನಮ್ಮ ಊರಿನಲ್ಲೇ ನಡೀತದೆ, ನಮ್ಮ ಸಮಾಜದವರು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ಎಲ್ಲ ಕೂಟಕ್ಕೂ ಹೋಗಿ ವಿಸಿಟ್ ಅನ್ನ ಮಾಡಿ ಬಂದಿದ್ದೇವೆ. ಅದರಂತೆ ಇಪ್ಪತ್ತೊಂದರಕ್ಕೆ ಚಾತುರ್ಮಾಸ ಆರಂಭ, ಆ ದಿವಸ ಪುರಪ್ರವೇಶ ಆಗ್ತದೆ. ನಮ್ಮ ಈ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ, ಅಂದ್ರೆ ಇಲ್ಲಿಂದ ಸೊನಾರ್ಕೇರಿ, ಸೊನಾರ್ಕೇರಿಯಿಂದ ಪೊಲೀಸ್ ಸ್ಟೇಷನ್ ಎದುರುಗಡೆ, ಎದುರುಗಡೆಯಿಂದ ಮೇನ್ ರೋಡ್, ಮೇನ್ ರೋಡಿಂದ ಸರ್ಕಲ್, ಸರ್ಕಲ್ ಇಂದ ಬಂದರ್ ರೋಡಿಂದ ಕರಿಕಾಲನ್ನ ಪುರಪ್ರವೇಶ ಮಾಡುವಂತ ಒಂದು ಕಾರ್ಯಕ್ರಮ ಇದೆ. ಆ, ಎಲ್ಲರಲ್ಲೂ ಹಿರಿಯರಲ್ಲೂ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಆ ಕಾರ್ಯಕ್ರಮ ಒಂದು ಚಂದ ರೀತಿಯಲ್ಲಿ, ಮಳೆಗಾಲ ಆದ್ರೂ ಸಹ ನಾವು ಒಂದು ಒಳ್ಳೆ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಆ ಇದನ್ನು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೂ ನಮ್ಮ ನಿಮ್ಮೆಲ್ಲರ ಸಹಕಾರ ಇರಬೇಕು. ಜೊತೆಗೆ ಆ ನಲವತ್ತೊಂದು ದಿವಸನೂ ಸಹ ಆ, ಹೆಚ್ಚು ಕಡಿಮೆ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ದಿವಸ ಗುರುಗಳ ಪಾದಪೂಜೆ ಇರುವುದಿಲ್ಲ. ಬಾಕಿ ದಿವಸ ಯಥಾ ಪ್ರಕಾರ ಕಾರ್ಯಕ್ರಮ ನಡೀತದೆ. ಬೆಳಗ್ಗೆ ಬಂದವರಿಗೆ ಟಿಫನ್ ವ್ಯವಸ್ಥೆ ಇದೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ, ಮತ್ತೆ ಸಂಜೆ ಅದ ಅದಾದ ನಂತರ ರಾತ್ರಿಗೂ ಸಹ ಊಟ ಇದೆ. ಸೊ ಅಲ್ಲಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಹೆಚ್ಚು ಕಡಿಮೆ ಆ, ನಲವತ್ತೊಂದು ದಿವಸನೂ ಈಗ ಈಗಾಗಲೇ ಬುಕ್ ಆಗಿದೆ. ಸಂಪೂರ್ಣ ರಾಮಾಯಣ, ಆ, ಶ್ರೀದೇವಿ ಮಹಾತ್ಮೆ ಹಾಗೂ ಹರಿಕೀರ್ತನೆ, ಆಮೇಲೆ ಭಜನೆ, ಹೀಗೆಲ್ಲ ಒಂದು ಧಾರ್ಮಿಕ ಕಾರ್ಯಕ್ರಮನೇ ಹೆಚ್ಚು. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮವನ್ನು ನಡೆ ನಡೆ.
ಆ, ಆಮೇಲೆ ಕೊನೆಯ ಆ, ದಿವಸ ಸೀಮಾಲೋಂಘನೆ ಇದೆ. ಅದು ಇಲ್ಲಿಂದ ಆ, ಕರಿಕಲ್ಲಿಂದ ಸಿರಾಲಿ ಶಾರದೊಳೆ ಆ, ಪಕ್ಕದಲ್ಲೇ ಒಂದು ಹಳ್ಳ ಇದೆ, ಅಲ್ಲಿ ಹೋಗಿ ಅವರು ಸೀಮಾಲೋಂಘನೆ ಮಾಡ್ತಾರೆ. ಇದಿಷ್ಟು ಕಾರ್ಯಕ್ರಮಕ್ಕೂ ನಮ್ಮ
ಅವತ್ತೇ ಅಲ್ಲಿ ಪೂಜೆ ಕೂಡ ಇದೆ. ಹಾಗೆ ನಾವು ಅದನ್ನ ಪೀಠ ಎಲ್ಲ ಮಾಡ್ಬೇಕು.
ಮಾಡಬೇಕು ಅಂತೇಳಿ ಆ, ಅವರು ಸಹ ಅದರಲ್ಲಿ ಆ, ಆ ಹಳ್ಳನ ಸ್ವಲ್ಪ ದೊಡ್ಡದು ಮಾಡಿ ಅಲ್ಲಿ ನಿಂತ್ಕೊಂಡು ಪೂಜೆ ಗೀಜೆ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಆ, ಮುಖ್ಯವಾಗಿ ನಿಮ್ಮ.
ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಆಸರಕೇರಿ ಮಾತನಾಡಿ, ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಸಮಸ್ತ ಹಿಂದೂ ಸಮಾಜದವರು ಪಾಲ್ಗೊಂಡು ಶ್ರೀಗಳ ಆಶೀರ್ವಾದ ಪಡೆಯುವಂತೆ ಕೋರಿದರು. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಶ್ರೀಗಳು ಚಾತುರ್ಮಾಸ ವ್ರತಾಚರಣೆ ನಡೆಸಲಿದ್ದು, ಜಿಲ್ಲೆಯ ನಾಮಧಾರಿ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶ್ರೀಗಳ ಆಶೀರ್ವಾದ ಪಡೆಯುವಂತೆ ತಿಳಿಸಿದರು. ಭಟ್ಕಳ್ ನಾಮಧಾರಿ ಹೋಬಳಿ ಅಧ್ಯಕ್ಷ ಅರುಣ್ ನಾಯ್ಕ್, ಮಾವಳ್ಳಿ ಹೋಬಳಿ ಅಧ್ಯಕ್ಷ ಆರ್ ಕೆ ನಾಯ್ಕ್ ಹಾಗೂ ಮಾವಳ್ಳಿ ಹೋಬಳಿ ಮೊಕ್ತೇಸರ ಸುಬ್ರಾಯ್ ನಾಯ್ಕ್ ಮಾತನಾಡಿದರು. ಭಟ್ಕಳ ಹಾಗೂ ಮಾವಳ್ಳಿ ಹೋಬಳಿಯ ನಾಮಧಾರಿ ಪ್ರಮುಖರು ಉಪಸ್ಥಿತರಿದ್ದರು.